Money Management ಎಷ್ಟು ಜನರಿಗೆ ಗೊತ್ತಿದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ನೋಡಿ, ನಮ್ಮ ದೇಶದ ಸಾಕ್ಷರತೆಯ ಪ್ರಮಾಣ ಸುಮಾರು 75ರಿಂದ 76% ಇದೆ. ಅಂದ್ರೆ ಓದೋಕೆ ಬರೆಯೋಕೆ ಬರೋಂಥವ್ರು. ಆದ್ರೆ ಈ ಹಣಕಾಸು ಸಾಕ್ಷರತೆ, Money Management ಗೊತ್ತಿರೋದು 24% ಜನರಿಗೆ ಮಾತ್ರ. ಅದು ಕೂಡ ಸರಿಯಾದ ಅಂಕಿ ಅಂಶ ಅಂತ ಹೇಳಿ ನನಗೆ ಅನ್ಸೋದಿಲ್ಲ. ಯಾಕೆ ಹೀಗಾಯ್ತು ಅಂತ ಹೇಳಿದ್ರೆ, ನಾವು ನೋಡಿ ಅಂಗನವಾಡಿಯಿಂದ ಹಿಡ್ಕೊಂಡು ಡಿಗ್ರಿವರೆಗೆ 18-19 ವರ್ಷ ವಿದ್ಯಾಭ್ಯಾಸ ಮಾಡ್ತೀವಿ. ಆದ್ರೆ ಶಿಕ್ಷಣದ ಯಾವ ಹಂತದಲ್ಲೂ ಕೂಡ ನಾವು ಹಣಕಾಸು ನಿರ್ವಹಣೆ ಬಗ್ಗೆ ಕಲಿಯೋದಿಲ್ಲ. ನಮ್ಮ ತಂದೆ ತಾಯಿ ಕೂಡ ನೋಡಪ್ಪ ಚೆನ್ನಾಗಿ ಓದು, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋ, ಒಳ್ಳೆ ಸಂಬಳ ತಗೋ ಅಂತೆಲ್ಲ ಹೇಳ್ತಾರೆ. ಬಂದ ಸಂಬಳದಿಂದ ಏನ್ ಮಾಡ್ಬೇಕು, ಹೇಗೆ ಬದುಕಬೇಕು ಅನ್ನೋದನ್ನ ಅವ್ರು ಯಾವತ್ತೂ ನಮಗೆ ಹೇಳ್ಕೊಡೋದಿಲ್ಲ. ನಾವು ಅದನ್ನ ಕಲಿಯೋ ಗೋಜಿಗೆ ಹೋಗೋದಿಲ್ಲ. ಹಾಗಾದ್ರೆ ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಮಾತ್ರ ಇದೆಯಾ ಅಂತ ಹೇಳಿದ್ರೆ ಇಲ್ಲ, ಮುಂದುವರಿದ ದೇಶಗಳ ಪರಿಸ್ಥಿತಿಯೂ ಇದೆ. ಅಮೇರಿಕಾದಲ್ಲೂ ಸಹಿತ ಈ ಹಣಕಾಸು ಸಾಕ್ಷರತೆಯ ಸಮಸ್ಯೆ ತುಂಬಾ ಇದೆ. ಎಷ್ಟೋ ಜನರಿಗೆ ಅಲ್ಲಿ ಹೇಗೆ ಲೋನ್ ತಗೋಬೇಕು ಅಂತ ಗೊತ್ತಿಲ್ಲ, ಸಾಲ ನಿರ್ವಹಣೆ ಹೇಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಬೇಸಿಕ್ Money Management ಗೊತ್ತಿಲ್ಲ. ಈ ತರದ ಸಮಸ್ಯೆಯನ್ನ ಮುಂದುವರಿದ ದೇಶಗಳು ಸಹ ಅನುಭವಿಸ್ತಾ ಇದ್ದಾವೆ. ಹಾಗಾದ್ರೆ ಪರಿಹಾರ ಏನು ಅಂತ ಹೇಳಿದ್ರೆ, ನಮ್ಮ ಶಿಕ್ಷಣ ವ್ಯವಸ್ಥೆಯ ಭಾಗ ಆಗಬೇಕು ಯಾವುದು? ಹಣಕಾಸು ಸಾಕ್ಷರತೆ. ನಾವೀಗ ಬೇರೆ ಬೇರೆ ಸಬ್ಜೆಕ್ಟ್ ಹೋಗ್ತೀವಿ, ಮಾರಲ್ ಸೈನ್ಸ್ ಅಂತ ಓದ್ತೀವಿ, ಕಾನ್ಸ್ಟಿಟ್ಯೂಷನ್ ಅಂತ ಓದ್ತೀವಿ, ಎನ್ವೈರನ್ಮೆಂಟಲ್ ಸೈನ್ಸ್ ಅಂತ ಓದ್ತೀವಿ. ಆದ್ರೆ ನಮ್ಮ ಶಿಕ್ಷಣದ ಯಾವ ಹಂತದಲ್ಲೂ Money Management ಅನ್ನ ಓದೋದಿಲ್ಲ. ಇದೇ ಸಮಸ್ಯೆ. ಮತ್ತೆ ನಾವು ನೋಡ್ಬೋದು, ಈಗಂತ ಎಷ್ಟೋ ಜನರ ಹತ್ರ ದುಡ್ಡಿರುತ್ತೆ, ಆದ್ರೂ ಸಮಸ್ಯೆಗೆ ಸಿಗಾಕೊಂಡು ಎಷ್ಟೋ ಜನ ಪ್ರಾಣ ತಕ್ಕೊಳ್ತಾರೆ. ಇತ್ತೀಚೆಗೆ ಒಂದು ಇನ್ಸಿಡೆಂಟು ನಾನು ಮುಂಬೈನಲ್ಲಿ ನೋಡಿದೆ. ಒಳ್ಳೆ IT engineer, ತುಂಬಾ ಒಳ್ಳೆ ಸಂಬಳ ಬರ್ತಿತ್ತು. ಆದ್ರೆ ಆತ ಕಾರ್ನಲ್ಲಿ ಹೋಗ್ಬಿಟ್ಟು ಸಮುದ್ರಕ್ಕೆ ಹಾರಿ ಜೀವಹಾನಿ ಮಾಡ್ಕೋತಾನೆ. ಇದು ಏನನ್ನ ಹೇಳ್ತಿದೆ ಅಂತ ಹೇಳಿದ್ರೆ, Money Management ನಮ್ ಜನರಿಗೆ ಗೊತ್ತಿಲ್ಲ. ದುಡ್ಡು ನಿರ್ವಹಣೆ ಮಾಡ್ಲಿಕ್ಕೆ ಬರದೇ ಇದ್ರೆ ದುಡ್ಡು ಇದ್ರೂ ಸಮಸ್ಯೆ, ದುಡ್ಡು ಇಲ್ಲದೆ ಇದ್ರೂ ಸಮಸ್ಯೆ. ಇದನ್ನ ನಾವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಆಯ್ತು, ಹಣಕಾಸು ಸಾಕ್ಷರತೆ ಬಂತು, ಮುಂದೇನ್ ಮಾಡ್ಬೇಕಪ್ಪ ಅಂತ ಹೇಳಿ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.